ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಒಂದು ಇನ್ಫಾರ್ಮೇಷನ್ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಇದಂತೂ ಖಂಡಿತ ನಿಮಗೆ ಯೂಸ್ ಆಗುತ್ತೆ, ಖಂಡಿತ ಇದು ನಿಮಗೆ ಯೂಸ್ ಆಗುತ್ತೆ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ಫಸ್ಟಿಂದ ಹಿಡಿದು ಕೊನೆಯವರೆಗೂ ಪೂರ್ತಿ ವಿಡಿಯೋ ನೋಡಿ, ಇನ್ಫಾರ್ಮೇಷನ್ನ ಕರೆಕ್ಟಾಗಿ ತಿಳ್ಕೊಳ್ಳಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣ್ತಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಎಲ್ಲರೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಇನ್ನೂ ಮಾಡ್ಕೋತಾ ಇದ್ದರೆ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವಾಗ ಏನು ಇನ್ಫಾರ್ಮೇಷನ್ ವೀಡಿಯೋ ಅಂತಂದು ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಸೊ ಏನಪ್ಪ ಹೊಸ ವಿಚಾರ ಅಂತಂದು ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಏನಪ್ಪ ಅಂತ ಕೇಳೋದಾದರೆ, ಡಿಸೆಂಬರ್ 31ನೇ ತಾರೀಕಿಗೆ ಶಕ್ತಿ ಯೋಜನೆ ಬಗ್ಗೆ, ಇವಾಗ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಿದ್ದೀವಲ್ವ, ಅದ್ರ ಬಗ್ಗೆನೇ ಇವತ್ತು ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ ಬನ್ನಿ.
ಏನು ಇವಾಗ ನಾವು ಬಸ್ಸಲ್ಲಿ ಫ್ರೀಯಾಗಿ ಅಡ್ಡಾಡ್ತಿದ್ದೀವಲ್ವ, ಅದು ಡಿಸೆಂಬರ್ 31ನೇ ತಾರೀಕು ಬಂದ್ ಮಾಡ್ತಾರಂತೆ.
ಅದನ್ನು ಬಂದ್ ಮಾಡಿಬಿಡ್ತಾರೆ. ಬಸ್ಸಲ್ಲಿ ಫ್ರೀಯಾಗಿ ಮಹಿಳೆಯರು ಅಡ್ಡಾಡ್ತಿದ್ದೀವಲ್ವ, ಅದನ್ನು ಬಂದ್ ಮಾಡ್ತಾಯಿದ್ದಾರಂತೆ. ಬಂದ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದರು. ಆದರೂ ಕೂಡ ಡಿಸೆಂಬರ್ 31 ಹೋಯ್ತು, ಆದ್ರೂ ಇನ್ನೂ ಫ್ರೀ ಬಸ್ ತೆಗ್ದಿಲ್ವಲ್ವ ಅಂತಂದು ಹೇಳ್ಬಿಟ್ಟು ಅನ್ಕೋಬೋದು ನೀವು. ಆದ್ರೂ ಇನ್ನೂ ಕೂಡ ಮಹಿಳೆಯರು ಓಡಾಡ್ಕೊಂಡೇ ಇದ್ದೀವಿ ಅಂತ ಅನ್ಕೋಬೋದು. ಸರ್ಕಾರಿ ನೌಕರರು, ಬಸ್ ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಅವ್ರಿಗೆ ಹಣ ಬಂದಿಲ್ವಂತೆ. ಯಾಕಂದರೆ ತಿಂಗಳ ತಿಂಗಳ ಸ್ಯಾಲ್ರಿ ಹಾಕ್ತಾಯಿದ್ರಲ್ಲ, ಅದನ್ನು ಹಾಕೋದು ಸ್ಟಾಪ್ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರನೇ ಈ ಫ್ರೀ ಬಸ್ ತೆಗಿಬೇಕು ಅಂತೇಳ್ಬಿಟ್ಟು ಅವರು ಕೂಡ ನಾವು ಕೂಡ ಹೋರಾಟ ಮಾಡ್ತೀವಿ ಅಂತೇಳ್ಬಿಟ್ಟು ಸರ್ಕಾರಕ್ಕೆ ಮಾಹಿತಿನ ತಿಳಿಸಿದ್ರು. ಸೊ ಅದಕ್ಕೋಸ್ಕರನೇ ಫ್ರೀ ಬಸ್ನ ತೆಗಿತೀವಿ ಅಂತೇಳ್ಬಿಟ್ಟು ಸರ್ಕಾರದಿಂದ ಹೇಳಿದರು, ಫ್ರೀ ಬಸ್ನ ತೆಗೆದುಬಿಡ್ತೀವಿ ಅಂತೇಳ್ಬಿಟ್ಟು. ಅದನ್ನೇ ಇವಾಗ ಮತ್ತೆ 2025ರಲ್ಲಿ
ಯಾರು ಕೂಡ ಹೋರಾಟ ಮಾಡೋದು ಬೇಡ, ನಿಮಗೂ ಕೂಡ ನಾವು ಆದಷ್ಟು ಬೇಗ ದುಡ್ಡನ್ನ ಹಾಕೋ ವ್ಯವಸ್ಥೆ ಮಾಡ್ತೀವಿ. 31ನೇ ತಾರೀಕು ಬಸ್ನ ಬಂದ್ ಮಾಡಿದರೆ ಜನಗಳು ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಹೊಸ ವರ್ಷದ ದಿನ ಅಂತೇಳ್ಬಿಟ್ಟು ಸರ್ಕಾರದಿಂದ
ಕೂಡ ಸರ್ಕಾರದಿಂದ ಒಂದು ಮಾಹಿತಿನ ಕಳಿಸಿದ್ದಾರೆ. ನೀವು ಕೂಡ ಹೋರಾಟ ಮಾಡೋದು ಬೇಡ, ನಿಮಗೂ ಕೂಡ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತೇಳ್ಬಿಟ್ಟು ಸರ್ಕಾರದಿಂದನೇ ಮಾಹಿತಿನ ತಿಳಿನಪ್ಪ ಮಾಹಿತಿ ಅಂತೇಳ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ. ಈ ಬಸ್ಸು ನಿಲ್ಲಿಸೋದು ಬೇಡ, ನಾವು 5 ವರ್ಷ ತನಕ ಆಡಳಿತ ಮಾಡ್ತೀವಲ್ವ, ಅಲ್ಲಿವರೆಗೂ ಕೂಡ ಫ್ರೀ ಬಸ್ನ ನಿಲ್ಲಿಸೋದು ಬೇಡ ಅಂತೇಳ್ಬಿಟ್ಟು ಗೌರ್ಮೆಂಟಿಂದನೇ ಬಂದಿದೆ. ಇವಾಗ
ಈ ಒಂದು ಮಾಹಿತಿನ ನೀವು ಕೇಳಿದರೆ ತುಂಬಾ ಖುಷಿ ಆಗ್ತೀರಾ. ಏನಪ್ಪ ಅದು ಮಾಹಿತಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ. ನರೇಂದ್ರ ಮೋದಿಯವರು ಈ ಒಂದು ಖುಷಿಯಾದಂಥ ವಿಚಾರನ ತಿಳಿಸಿದ್ದಾರೆ.
ಇನ್ನೊಂದು ಕೂಡ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಫೋನ್ ಯಾರ ಕಡೆ ಇದೆ ನೋಡಿ, ಅವ್ರಿಗಂತೂ ಇದು ಖುಷಿಯಾದಂಥ ವಿಚಾರ ಅಂತಲೇ ಹೇಳ್ಬೋದು. ಫೋನ್ ಯಾರ ಕಡೆ ಇರಲ್ಲ ಹೇಳಿ, ಇವಾಗಿನ ಕಾಲದಲ್ಲಿ ಎಲ್ಲರ ಕಡೆಯೂ ಫೋನ್ ಇರುತ್ತೆ. ಏನಪ್ಪ ಅದು ಖುಷಿಯಾದ ವಿಚಾರ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಅಂದರೆ ಸಾಕು, ಅದಕ್ಕೆ ಕರೆನ್ಸಿ ಬೇಕೇ ಬೇಕು. ಕರೆನ್ಸಿ ಹಾಕ್ಸ್ಕೊತಾ ಇರ್ತೀವಲ್ವ ನಾವು, ಇವಾಗ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ ಒಂದು ತಿಂಗಳದ್ದು ಕರೆನ್ಸಿ ಹಾಕ್ಸ್ಕೊಳ್ಳೋದಕ್ಕೆ. ಅದು ಬಂದ್ಬಿಟ್ಟು ಇವಾಗ ಸರ್ಕಾರದಿಂದನೇ ಹಾಕಬೇಕು ಕರೆನ್ಸಿ ಅಂತೇಳ್ಬಿಟ್ಟು ಒಂದು ಚರ್ಚೆನ ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಮಗೂ ಕೂಡ ತಿಳಿಸ್ಬೋದು. ಏನಪ್ಪ ಅದು ಮಾಹಿತಿ ಅಂತೇಳ್ಬಿಟ್ಟು ಬನ್ನಿ. ಇವಾಗಂತೂ ಒಂದು ತಿಂಗಳು ಕರೆನ್ಸಿ 300 ರೂಪಾಯಿ, ಮತ್ತು 2 ತಿಂಗಳದ್ದು 600, ಈ ಥರ ಜಾಸ್ತಿ ಜಾಸ್ತಿನೇ ಕೊಟ್ಟು ಹಾಕ್ಸ್ಕೋಬೇಕು. ಗೌರ್ಮೆಂಟಿಂದ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ ನಮಗೆ ಕರೆನ್ಸಿನ ಹಾಕ್ಬೋದು ಗೌರ್ಮೆಂಟ್ ಕಡೆಯಿಂದ ಹಾಕಿದರೆ. ಬನ್ನಿ, ಯಾವ ರೀತಿಯೆಲ್ಲ ಹೇಳಿದ್ದಾರೆ ಅಂತೇಳ್ಬಿಟ್ಟು ಕೇಳೋಣ. ಏನು ಮಾಹಿತಿನ ಕೊಡ್ತಾರೆ ಮುಂದಿನ ದಿನಗಳಲ್ಲಿ ನಮಗೆ. ಅದಂತೂ ನಮಗೆ ಕರೆನ್ಸಿ ಬಗ್ಗೆನೂ ತುಂಬಾ ಹೆಲ್ಪ್ ಆಗುತ್ತೆ. ಅದನ್ನು ಕೂಡ ನಮಗೆ ಸರ್ಕಾರದಿಂದನೇ ಒಂದು ಸ್ವಲ್ಪ ಕಡಿಮೆ ಮಾಡಿ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ಫೋನ್ ಎಲ್ಲರ ಕಡೆಯೂ ಇರುತ್ತೆ, ಎಲ್ಲರೂ ಯೂಸ್ ಮಾಡ್ತಾರೆ ಫೋನ್ನ. ಫೋನಿಂದ ಹಾಗಾದರೆ ಹೇಗೆ ಕಡಿಮೆ ಮಾಡ್ತಾರೆ, ಎಷ್ಟು ರೂಪಾಯಿ ಕಡಿಮೆ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ನಾನು. ಕಡಿಮೆ ಆದಾಗ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಆ ವಿಚಾರನ. 2024ರಲ್ಲಿ ಗೌರ್ಮೆಂಟ್ ಬಸ್ ಡ್ರೈವರ್ಸ್ಗಾಗಿರ್ಬೋದು, BMCT bus conductor ಮತ್ತು ಡ್ರೈವರ್ಸು ಇರ್ತಾರಲ್ವ, ಸೊ ಅವ್ರಿಗೆ 2024ರಲ್ಲಿ ಜಾಸ್ತಿ ಸ್ಯಾಲ್ರಿ ಕೊಡ್ತಾಯಿದ್ರಂತೆ. ಹೈ ಆಗಿತ್ತಂತೆ ಅವ್ರದ್ದು ಸ್ಯಾಲ್ರಿ. ಇವಾಗ ಫ್ರೀ ಬಸ್ ಆದಾಗಿಂದ ಮತ್ತೆ ಅದೇ ಲೋ ಬಜೆಟಲ್ಲಿರುವಂಥ ಸ್ಯಾಲ್ರಿನ ಕೊಡ್ತಾ ಇದ್ದಾರಂತೆ. ಮುಂಚೆ ಯಾವ ಥರ ಕೊಡ್ತಾಯಿದ್ರಲ್ಲ, ಸೊ ಅದೇ ರೀತಿ ಸ್ಯಾಲ್ರಿನ ಕೊಡ್ತಾ ಇದ್ದಾರೆ. ಅದು ಕೂಡ ಕರೆಕ್ಟಾಗಿ ಆಗ್ತಾಯಿಲ್ಲ ನಮ್ಮ ಅಕೌಂಟಿಗೆ ಅಂತೇಳ್ಬಿಟ್ಟು. ಕಾರಣಕ್ಕೂ ಮಹಿಳೆಯರಿಗೆ ಬಸ್ ಫ್ರೀ ಮಾಡೋದು ಯಾವುದೇ ರೀತಿಯಾಗಿ ತೆಗೆಯೋದಿಲ್ಲ. ಫ್ರೀ ಆಗಿರೋದು 5 ವರ್ಷ ಆಡಳಿತ ಮುಗಿಯೋ ತನಕನೂ ಫ್ರೀನೇ ಇರುತ್ತೆ ಬಸ್ಸು. ಎಲ್ಲರೂ ಆರಾಮಾಗಿ ಓಡಾಡ್ಬೋದು. ಮಹಿಳೆಯರಿಗೆ ಇದು ಒಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಫೋನಿನ ಸಿಮ್ ಬಗ್ಗೆನೂ,
ನಿಮ್ಮ ಹತ್ರ ಯಾವುದೇ ಸಿಮ್ ಇರಲಿ ಫ್ರೀ ಆಗುತ್ತೆ. ಜಿಯೋ ಮತ್ತು ಏರ್ಟೆಲ್ ಯಾವುದೇ ಸಿಮ್ ಇರಲಿ, ನೀವು ಯಾವುದೇ ಸಿಮ್ಮು ಯೂಸ್ ಮಾಡ್ತಿದ್ರೂ ಫ್ರೀ ಕರೆನ್ಸಿ ಅಥವಾ ಒಂದು ಅರ್ಧ ಬಜೆಟಲ್ಲಿ ಕರೆನ್ಸಿನ ಹಾಕೋ ವ್ಯವಸ್ಥೆ ಮಾಡ್ತಾರೆ ಅನಿಸುತ್ತೆ. ನರೇಂದ್ರ ಮೋದಿಜಿ ಸರ್ಕಾರದಿಂದ ಇದು ಒಂದು ಎಲ್ಪ್ ಆದ್ರಂತೂ ಜನಗಳಿಗೆ ತುಂಬಾ ಎಲ್ಪ್ ಆಗುತ್ತೆ, ಖುಷಿ ಆಗುತ್ತೆ. ಯಾಕಂದರೆ ಒಂದಿಷ್ಟು ದುಡ್ಡು ಜನಗಳಿಗೆ ಸೇವ್ ಆದಂಗೆ ಆಗುತ್ತೆ. ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಕೂಡ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ ನಿಮಗೆ.
ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಎಲ್ಲರಿಗೂ ಧನ್ಯವಾದಗಳು.